ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನಾವು ಒಂದೇ ಥರ ತಿಂಡಿ ತಿಂದು ತಿಂದು ಬೇಜಾರಾದರೆ ಒಂದು ಡಿಫ್ರೆಂಟಾಗಿ ತಿಂಡಿ ಮಾಡುವ ಅಂತ ಒಂದು ಮಾಡಿದ್ದೀನಿ, ಐಡಿಯಾ ಮಾಡಿದ್ದೀನಿ. ಹಾಗಾಗಿ ನಾವೊಂದು 4-5ರಿಂದ 5 ಪೀಸ್ ಬ್ರೆಡ್ ತೊಗೊಂಡಿದ್ದೀನಿ. ಆ ಬ್ರೆಡ್ಡನ್ನು ನಮಗೆ ಯಾವ ಸೈಜ್ ಬೇಕು ಆ ಸೈಜ್ ಪುಡಿ ಪುಡಿ ಮಾಡ್ಕೊಳ್ಬೇಕು. ಹೀಗೆ ನಾನು ಮಾಡ್ತಾಯಿದ್ದೀನಲ್ಲ, ಹೀಗೆ ಪುಡಿ ಪುಡಿ ಮಾಡ್ಕೊಳ್ಳುವ. ಯಾಕೆಂದರೆ ಕಡಲೆ ಹಿಟ್ಟು ತಿಂಡಿ ಮಾಡಿ ಯಾವಾಗಲೂ ಸಹ ತಿಂತಾ ಇದ್ದೀವಿ. ಮಕ್ಕಳಿಗೊಂದು ಡಿಫ್ರೆಂಟಾಗಿ ಬೇಕು ಅಂತೇಳಿ ಒಂದು ಡಿಫ್ರೆಂಟಾಗಿ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ. ನೋಡಿ, ನಿಮಗೆ ಇಷ್ಟ ಆದರೆ ನಮಗೊಂದು ಲೈಕು, ಕಮೆಂಟ್ ಕೊಡೋದಂತೂ ಮರಿಬೇಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಆಗಲಿಲ್ಲ, ಇಲ್ಲ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ, ನೋಡಿ ನಾನು ಈ ಥರ ಬ್ರೆಡ್ ಪುಡಿ ಎಲ್ಲ ಈಗ ಪುಡಿ ಪುಡಿ ಮಾಡಿ, ತುಂಬ ಪುಡಿ ಮಾಡೋದು ಬೇಡ, ಸ್ವಲ್ಪ ನೋಡಿ ಹೀಗಿದ್ದರೆ ಸಾಕು. ಅದಕ್ಕೆ ನಾನು ನೀರುಳ್ಳಿ, ಕಾಯಿಮೆಣಸು, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಇದನ್ನೆಲ್ಲ ಹಾಕಿ ಈ ಬ್ರೆಡ್ಡಿಗೆ ಹಾಕಿ ಬಿಡುವ. ನೋಡಿ, ಇದನ್ನೆಲ್ಲ ಬ್ರೆಡ್ಡಿಗೆ ಹಾಕುವ. ರುಚಿಗೆ ತಕ್ಕಷ್ಟು ಉಪ್ಪು ಸಹ ಹಾಕಿದ್ದೀನಿ. ಎಲ್ಲ ಹಾಕಿ ಬ್ರೆಡ್ಡಿಗೆ ಹಾಕಿ ಮಿಕ್ಸ್ ಮಾಡುವ. ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಮಾಡಿದರೆ ಒಂದು ಸರ್ತಿ ಮಾಡಿ ನೋಡಿ, ನಿಮಗೆ ಮಕ್ಕಳಿಗೆ ಇನ್ನೊಂದು ಸಲ ಮತ್ತೆ ಮತ್ತೆ ಮಾಡಿ ಕೊಡ್ತಾರೆ, ಅಷ್ಟು ಒಳ್ಳೆಯದಾಗಿದೆ. ಒಂಥರ ಸ್ವೀಟ್ ಸ್ವೀಟ್ ಖಾರ ಖಾರ ಆಗಿ ಚೆಂದಾಗಿದೆ. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ ನಾನು. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಒಂದು 2 ಮೊಟ್ಟೆ ಹೊಡೆದು ಹಾಕುವ. 2 ಮೊಟ್ಟೆಯಲ್ಲಿ ನಮಗೆ ನೀರು ಹಾಕುವ ಅಗತ್ಯ ಬೀಳೋದಿಲ್ಲ ಮೊಟ್ಟೆ ಹಾಕಿದರೆ. ಇದನ್ನು ಚೆಂದ ಮಾಡಿ ಮಿಕ್ಸ್ ಮಾಡುವ ಈಗ ಮೊಟ್ಟೆಯನ್ನು. ನೋಡಿ, ಇದಕ್ಕೆ ನೀರು ಹಾಕೋದು ಬೇಡ, ಯಾಕೆ ಅಂತ ಹೇಳಿದರೆ ಇದರದ್ದೇ ಸ್ವಲ್ಪ ಇದು ಸಾಕು ನಮಗೆ. ಹೀಗೆ ಮಿಕ್ಸ್ ಮಾಡುವ ಚೆಂದ ಮಾಡಿ. ನೋಡಿ, ಈ ಥರ ಬರ್ತದೆ. ನೀರು ಹಾಕೋದನ್ನೇ ಹೀಗೆ ಇರಬೇಕು. ತುಂಬ ಮಿಕ್ಸ್ ಮಾಡಿ ಪುಡಿ ಪುಡಿ ಮಾಡಬೇಡಿ. ಫಸ್ಟಿಗೆ ನಾವು ಬ್ರೆಡ್ ಒಟ್ಟಿಗೆ ನೀರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೊಂಡಿರುವ. ನೋಡಿ, ನಾನಿಲ್ಲಿ ಎಣ್ಣೆ ಬಿಸಿ ಇಟ್ಟಿದ್ದೀನಿ. ನೋಡಿ, ಎಣ್ಣೆ ಬಿಸಿ ಮಾಡಿ ಉಂಡೆ ಉಂಡೆ ಆಗಿಬಿಟ್ರೆ ನೋಡಿ, ಇದು ತುಂಬ ಇದಾಗಬಾರ್ದು, ಕಪ್ಪಾಗ್ತದೆ. ಯಾಕೆಂದರೆ ಮೊಟ್ಟೆ ಹಾಕಿದ್ರಿಂದ ಕಪ್ಪಾಗಿಬಿಡುತ್ತೆ. ಇಷ್ಟು ಗೋಲ್ಡನ್ ಕಲರ್ ಬಂದರೆ ಸಾಕು. ಎಷ್ಟು ಒಳ್ಳೆಯದಾಗಿದೆ ಅಂದರೆ ತಿನ್ನಲಿಕ್ಕೆ ಟೇಸ್ಟ್ ಆಗಿದೆ. ನೀವೊಂದು ಸಲ ಹೇಗೆ ಮಾಡಿ ನೋಡಿ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ನಿಮಗೂ ಸಹ ಇಷ್ಟ ಆಗ್ತದೆ. ಡಿಫ್ರೆಂಟಾಗಿ ಮಾಡಿ ತೋರಿಸಿದ್ದೀನಿ. ನನ್ನ ವಿಡಿಯೋ ನೋಡಿ ಇಷ್ಟ ಆಗಿದರೆ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋಗೊಂದು ಲೈಕ್ ಕೊಡಿ. ಅದು ಎರಡು ಕಡೆಯಿಂದ ಸಹ ನಾನು ಮಾಡಿದ್ದೀನಿ. ತುಂಬ ಟೇಸ್ಟಾಗಿದೆ, ಎಲ್ಲರಿಗೂ ಸಹ ಇಷ್ಟ ಆಗಿದೆ, ಎಲ್ಲರಿಗೂ ಸಹ ನಿಮಗೂ ಸಹ ಇಷ್ಟ ಆಗೇ ಆಗ್ತದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, thank you. ಇನ್ನೊಂದು ವಿಡಿಯೋಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.